UTV ನ್ಯೂಸ್ಗೆ ಸ್ವಾಗತ. ನಾನು
ವಿಜಯಪುರದ ದಕ್ಷ ಮತ್ತು ಪ್ರಾಮಾಣಿಕ ಪೊಲೀಸ್ ವರಿಷ್ಠಾಧಿಕಾರಿಗಳಾದ SP ಶ್ರೀ ಲಕ್ಷ್ಮಣ್ ನಿಂಬಾಳ್ಕರ್ ಸರ್ IPS ರವರು, ASP ಶ್ರೀ ರಾಮಣ್ಣಗೌಡ ಹಟ್ಟಿ ಸರ್ ರವರು, DYSP ಶ್ರೀ ಬಸವರಾಜ್ ಎಲ್ಲಿಗರ್ ಸರ್ ರವರು, CPI ಶ್ರೀ ಮಲ್ಲಯ್ಯ ಮಠಪತಿ ಸರ್ ರವರು, PSI Shri Sitaram Lamani sir ಅವರು ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಸೇವಾ ಸಮಿತಿ ಆಶ್ರಯ ಕಾಲೋನಿ ಗಣಪತಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಣಪತಿ ಆಶೀರ್ವಾದ ಪಡೆದುಕೊಂಡರು. ನಂತರ ನಮಗೆ ಕೆಲವೊಂದು ಸಲಹೆ ಸೂಚನೆಗಳನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಸೇವಾ ಸಮಿತಿ ಅಧ್ಯಕ್ಷರಾದ ಶ್ರೀ ಪ್ರೇಮಾನಂದ್ ದೊಡ್ಮನಿ ಸರ್ ಅವರು ಮತ್ತು ನಮಗೆ ಹಿರಿಯ ಮಾರ್ಗದರ್ಶಕರಾದ ಶ್ರೀ ನಾಗರಾಜ್ ಅಪ್ಪನವರ್ ರವರು SP ಸಾಹೇಬರಿಗೆ ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ವಿಪಸ್ಸನ ಯೋಗ ಗುರುಗಳಾದ ಶ್ರೀ MP Dodmani sir ಅವರು, ಮಾಜಿ ಅಧ್ಯಕ್ಷರಾದ ಶ್ರೀ ಅನಿಲ್ ಬಾಂಗೆಯವರು, ರವಿ ದೊಡ್ಮನಿ, ಲಿಂಗರಾಜ್ ಹಳ್ಳಿ, ಶಿವಾನಂದ್ ಅವತಿ, ಅಕ್ಷಯ್ ರೆಡ್ಡಿ ಪಾಟೀಲ್, ಶ್ರೀ ಶಿವಕುಮಾರ್ ಬನ್ನೂರ್ ರವರು ಉಪಸ್ಥಿತರಿದ್ದರು. ಅದಲ್ಲದೆ ಕಮಿಟಿಯ ಅಧ್ಯಕ್ಷರಾದ ಯುವರಾಜ್ ಶಿಂದೆ, ಪ್ರವೀಣ್ ಕಾಲೇಬಾಗ್, ಸಿದ್ದು ಕಾನಿಮನಿ, ಸಿದ್ಧಾರ್ಥ್ ಗಾಯಕ್ವಾಡ್, ಪ್ರಸಾದ್ ಲೋಕೂರ್, ಆದಿತ್ಯ ಕಟ್ಟಿಮನಿ, ಪ್ರಜ್ವಲ್, ಹರ್ಷವರ್ಧನ್ ಚಲವಾದಿ, ಸಂಗಮೇಶ್ ಬೆಳ್ಳೆನವರ್, ಸಾಯಿನಾಥ್ ಚಲವಾದಿ, ಶರಣು ಗಿನ್ನಿ, ಶುಭಂ ವಿನಾಯಕ್ ಹೊಸಮನಿ, ಓಣಿಯ ಎಲ್ಲ ಗುರು ಹಿರಿಯರು, ತಾಯಂದಿರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಯೋಗದಲ್ಲಿ ಸಾಧನೆ ಮಾಡಿದ ಯೋಗ ಸಾಧಕರಾದ ಶ್ರೀ ನಿರ್ವನ್ ವಾಲಿಕಾರ್ ಮತ್ತು ಜೀವನ್ ವಾಲಿಕಾರ್ ಅವರಿಗೆ SP ಸಾಹೇಬರು ಸನ್ಮಾನಿಸಿದರು.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।